ನಮಸ್ಕಾರ. ಪೌತಿ ಖಾತೆ ಅಂತಂದ್ರೆ ಏನು, ಅದರಲ್ಲೂ ಅತಿ ಮುಖ್ಯವಾಗಿ ಪೌತಿ ಆಂದೋಲನ ಅಂತಂದ್ರೆ ಏನು? ಈ ಪೌತಿ ಆಂದೋಲನ ಬಗ್ಗೆ ಪ್ರತಿಯೊಬ್ಬರು ಆಸ್ತಿ ಇರೋರು ಕಂಪಲ್ಸರಿ ಈ ವಿಡಿಯೋ ನೋಡಿ. ಯಾಕಂತಂದರೆ ನಿಮ್ಮ ಒಂದು ಆಸ್ತಿ ಹೊಂದಿರೋರು ಪೌತಿ ಖಾತೆ ಆಂದೋಲನದ ಬಗ್ಗೆ ನೋಡಿದರೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಇತರರಿಗೂ, ಇತರ ರೈತರಿಗೂ ಈ ವಿಡಿಯೋ ಶೇರ್ ಮಾಡಿ, ಹಾಗೆ ಲೈಕ್ ಕೊಡಿ. ಮೊಟ್ಟ ಮೊದಲಿಗೆ ಪೌತಿ ಖಾತೆ ಅಂತಂದ್ರೆ ಏನು ಅನ್ನೋದನ್ನು ಸಂಕ್ಷಿಪ್ತವಾಗಿ ವಿವರಿಸುತ್ತೀವಿ ನೋಡಿ. ಸತ್ತಿರುವ ಅಥವಾ ಮರಣ ಹೊಂದಿರುವ ವ್ಯಕ್ತಿ ಹೆಸರಿನಲ್ಲಿರುವ ಆಸ್ತಿಯನ್ನು ಅವನ ವಾರಸುದಾರರಿಗೆ, ಅಂತಂದರೆ ಮಕ್ಕಳಾಗಿರ್ಬೋದು, ತಂಗಿ, ಅಣ್ಣ, ಹೆಂಡತಿ, ಹೀಗೆ ನಿಜವಾದ ವಾರಸುದಾರರ ಹೆಸರಿಗೆ ಖಾತೆ ಮಾಡಿಕೊಡುವುದನ್ನೇ ಪೌತಿ ಖಾತೆ ಎಂದು ಕರೆಯುತ್ತಾರೆ. ಪೌತಿ ಆಂದೋಲನ ಅಂತಂದ್ರೆ ಏನಂತಂದರೆ, ಸರ್ಕಾರದ ನಿಯಮಗಳ ಪ್ರಕಾರ ನಿಮ್ಮ ಮನೆ ಬಾಗಿಲಿಗೆ ಅಧಿಕಾರಿಗಳು ಬಂದು ನಿಮ್ಮ ಕುಟುಂಬದಲ್ಲಿ ಸತ್ತಿರುವ ವ್ಯಕ್ತಿಗಳ ಹೆಸರಿನಲ್ಲಿರುವ ಆಸ್ತಿಯನ್ನು ನಿಜವಾದ ವಾರಸುದಾರರಿಗೆ ಹಕ್ಕು ಬದಲಾವಣೆ ಮಾಡಿಕೊಡುತ್ತಾರೆ. ಇದನ್ನೇ ಪೌತಿ ಆಂದೋಲನ ಎನ್ನಬಹುದು. ಇಲ್ಲಿ ಖುಷಿ ವಿಚಾರ ಏನಪ್ಪಾ ಅಂತಂದರೆ, ಈ ಸೌಲಭ್ಯ ಉಚಿತವಾಗಿ ಮಾಡಿಕೊಡುತ್ತಾರೆ. ಸಂಬಂಧಪಟ್ಟ ಎಲ್ಲರೂ ಈ ಅನುಕೂಲವನ್ನು ಉಪಯೋಗ ಮಾಡಿಕೊಳ್ಳಬಹುದು. ಇವಾಗ ನಿಮ್ಮ ಒಂದು ಆಸ್ತಿ ಪೌತಿ ಖಾತೆ ಮಾಡದಿದ್ದರೆ ಏನಾಗುತ್ತೆ, ಅದರ ಸಮಸ್ಯೆಗಳು ಏನಾದರೂ ಉಂಟಾಗಬಹುದಾ ಅನ್ನೋದನ್ನು ನೋಡೋದಾದರೆ, ಒಂದನೆಯದು, ಭೂಮಿ ಇನ್ನೂ ಸತ್ತವರ ಹೆಸರಿನಲ್ಲಿ ಇದ್ದರೆ ಮಾರಾಟ ಮಾಡಲು ಅಷ್ಟೊಂದು ಸರಳವಾಗಿ ಬರೋದಿಲ್ಲ. ಎರಡನೆಯದು, ಬ್ಯಾಂಕ್ನಲ್ಲಿ ಸಾಲ ಸೌಲಭ್ಯ ಸಿಗುವುದು ತುಂಬಾ ಕಷ್ಟವಾಗುತ್ತೆ. ಮೂರನೆಯದು, ಸರಿಯಾದ ಸಮಯಕ್ಕೆ ಪೌತಿ ಮಾಡದಿದ್ದರೆ ಕುಟುಂಬದ ಒಳಗಡೆ ಜಗಳ ಆಗಬಹುದು, ಹಾಗೆ ವಿವಾದ ಉಂಟಾಗಬಹುದು. ನಾಲ್ಕನೆಯದು, ಅನುಭೋಗದಲ್ಲಿ ಆ ಒಂದು ಜಮೀನು ಅನುಭೋಗದಲ್ಲಿ ನೀವಿದ್ದರೂ ಕೂಡ ಕಾನೂನಿನ ಪ್ರಕಾರ ಅದರ ಮಾಲೀಕರು ಸತ್ತಿರೋ ವ್ಯಕ್ತಿ ಹೆಸರಿನಲ್ಲೇ ಇದ್ದಿರುತ್ತೆ, ನೀವು ಮಾಲೀಕ ಆಗೋದಕ್ಕೆ ಚಾನ್ಸ್ ಇರೋದಿಲ್ಲ. ಬನ್ನಿ ಈಗ ಪೌತಿ ಆಂದೋಲನ ಯಾವ ರೀತಿ ಮತ್ತು ಹೇಗೆ ಮಾಡುತ್ತಾರೆ, ಅಧಿಕಾರಿಗಳು ಮನೆಗೆ ಬಂದರೆ ನೀವು ಯಾವ ರೀತಿ ಸಹಕರಿಸಬೇಕು ಎಂಬುದನ್ನು ಸ್ಟೆಪ್ ಬೈ ಸ್ಟೆಪ್ ತಿಳಿದುಕೊಳ್ಳೋಣ. ಪ್ರಮುಖವಾಗಿ ನಿಮ್ಮ ಹತ್ತಿರ ಮರಣ ಪ್ರಮಾಣ ಪತ್ರ ಇರಬೇಕಾಗುತ್ತೆ. ಒಂದು ವೇಳೆ ಮರಣ ಪ್ರಮಾಣ ಪತ್ರ ಇಲ್ಲದಿದ್ದರೆ ಮರಣ ವರದಿ ಕೊಟ್ಟು ಅದನ್ನು ನೀವು ಪಡೆದುಕೊಳ್ಳಿ. ವಂಶಾವಳಿ ಪ್ರಮಾಣ ಪತ್ರ ಸಹ ಕಡ್ಡಾಯವಾಗಿ ಬೇಕಾಗುತ್ತೆ. ಯಾಕೆಂದರೆ ಸತ್ತಿರುವ ಮನುಷ್ಯರ ನೇರ ವಾರಸುದಾರರ ವಂಶಾವಳಿ ಪ್ರಮಾಣ ಪತ್ರ ಕೊಡಬೇಕಾಗುತ್ತೆ. ಒಂದು ವೇಳೆ ಇದು ಇಲ್ಲದಿದ್ದರೆ ಅದನ್ನು ಕೂಡ ಅವರೇ ಮಾಡಿಕೊಡುತ್ತಾರೆ. ಆದರೆ ಅದಕ್ಕೆ ಮಾಹಿತಿ ನೀವು ಕೊಡಬೇಕಾಗುತ್ತೆ. ಇದರ ಅರ್ಥ ಇಷ್ಟೇ, ವಾರಸುದಾರರ ಎಲ್ಲರ ಆಧಾರ್ ಕಾರ್ಡ್ ಕೊಟ್ಟು ಪ್ರಮಾಣೀಕರಿಸಿ ನಾವೆಲ್ಲರೂ ಸತ್ತಿರುವ ಮನುಷ್ಯನ ನೇರ ವಾರಸುದಾರರು ಎಂದು ನೀವು ಖಚಿತಪಡಿಸಿಕೊಳ್ಳಬೇಕಾಗುತ್ತೆ. ನೇರ ವಾರಸುದಾರರ ಎಲ್ಲರ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಜೊತೆಗೆ ಪಂಚನಾಮೆ ನಡೆಸುವವರ ಸಹಿ ಸಹ ಬೇಕಾಗುತ್ತೆ. ಇದಾದ ನಂತರ ಇಲ್ಲಿ ಹೇಳಲಾದ ಎಲ್ಲ ದಾಖಲೆಗಳು ನೀವು ಮಾಡಿಸಿದ್ದರೆ ಅಥವಾ ಇಲ್ಲದಿದ್ದರೆ ನೀವು ಚಿಂತನೆ ಮಾಡಬೇಕಾಗಿಲ್ಲ. ಅಧಿಕಾರಿಗಳು ಮನೆ ಬಾಗಿಲಿಗೆ ಬಂದಾಗ ಪೂರಕ ಖಚಿತ ದಾಖಲೆಗಳು ಮಾಹಿತಿ ಕೊಟ್ಟರೆ ಸಾಕು, ಎಲ್ಲವನ್ನು ಅವರೇ ಮಾಡುತ್ತಾರೆ. ಈ ರೀತಿಯಾಗಿ ಪೌತಿ ಆಂದೋಲನ ಪ್ರಕ್ರಿಯೆ ಮುಗಿದು ಹೋಗುತ್ತೆ.